ಅದೇ ರೀತಿಯಾಗಿ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ನಮ್ಮ ಅವರಿಗೆ.
ವಿಡಿಯೋ ಸ್ಟಾರ್ಟ್ ಮಾಡಿ.
ಆ, ನಮಸ್ಕಾರ ಎಲ್ಲ ನಮ್ಮ ಬೈಲ್ಪತ್ತಾರ್ ಸಪೋರ್ಟ್ ಬಂಧುಗಳಿಗೆ ರಾಮ್ ರಾಮ್. ಆ, ಈ ದಿನ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಈ ದಿನ ಹನ್ನೊಂದನೇ ಪದಾಧಿಕಾರಿಗಳ ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಂಘದ ಹನ್ನೊಂದನೇ ಪದಾಧಿಕಾರಿಗಳ ಸಭೆ ಸೇರಿ ಈ ಸಭೆಯಲ್ಲಿ ಶ್ರೀ ಮಾರ್ಕಂಡೇಶ್ವರ ದೇವಸ್ಥಾನ ಶಿವಪುರದಲ್ಲಿ ಸಭೆ ನಡೆಯಲಾಯಿತು. ಈ ಸಭೆಯಲ್ಲಿ ನಾವು ಐದು ವರ್ಷಗಳ ಅವಧಿಯ ಅಂತೇಳಿ ನಾವು ಫಿಕ್ಸ್ ಮಾಡಿದ್ವಿ ಸಂಘವನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ. ಅದು ಐದು ವರ್ಷ ಮುಗಿದ ನಂತರ ಮುಗಿದ ಕಾರಣಕ್ಕೋಸ್ಕರ ಈ ದಿನ ಹೊಸದಾಗಿರುವಂತಹ ನಾವು ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವಂತಹ ಪ್ರಕ್ರಿಯೆಯನ್ನ ಬೆಳಗ್ಗೆ ಸುಮಾರು ಬೆಳಗಿನಿಂದಲೂ ಸಹಿತ ಬಹಳ ಚರ್ಚೆ ಮಾಡಿ ಐದು ವರ್ಷಗಳ ಕಾಲಾವಕಾಶ ಮುಗಿದಿದ್ದರಿಂದ ತದನಂತರ ಮೂರು ವರ್ಷಗಳ ಕಾಲಕ್ಕೆ ನಾವು ಈ ಸಭೆಯನ್ನ ಸಂಘವನ್ನ ಮುಂದುವರ್ಸ್ಕೊಂಡು ಹೋಗುವಂತ ಜವಾಬ್ದಾರಿಯನ್ನ, ಸಂಘದ ಅಧಿಕಾರವನ್ನ, ಸಂಘದ ಜವಾಬ್ದಾರಿಯನ್ನ ಎಲ್ಲರೂ ಸಹಿತ ಚರ್ಚೆ ಮಾಡಿ ಸಂಘದ ನೂತನವಾಗಿರುವಂತಹ ಅಧ್ಯಕ್ಷರನ್ನಾಗಿ ನಾವು ಆ, ರಾಜೇಂದ್ರ ತಂದೆ ಲಕ್ಷ್ಮಣ್ಣ ಪಂಚಕುಮಾರ್ ಅರ್ಕಸಾಲಿ ಇವರಿಗೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಈ ಕುರಿತಾದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಸಂಘದ ಗೌರವಾಧ್ಯಕ್ಷರಾಗಿ ಮತ್ತೆ ಆ, ನಮ್ಮ ನಿರ್ದೇಶಕ ಸುಭಾಷ್ ಮಾವನವರು ರಾಜ್ಯದ ಗೌರವಾಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಕಾರ್ಯಾಧ್ಯಕ್ಷರಾಗಿ ಪ್ರಕಾಶ್ ಅವರು ಅಧ್ಯಕ್ಷರಿದ್ದವ್ರನ್ನ ಈಗ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಇವರು ಸಹಿತ ನಮ್ಮ ತಂಡದಲ್ಲಿ ಇರ್ತಾರೆ. ಜೊತೆಗೆ ನಮ್ಮ ಆ, ನಮ್ಮ ಸಲಹಾ ಸಮಿತಿಯ ಗೌರವ ಸ- ಗೌರವ ಸಲಹಾಗಾರರಾಗಿ ರಾಘವೇಂದ್ರ ಅವರು ಇರ್ತಾರೆ. ಜೊತೆಗೆ ನಮ್ಮ ಸಲಹಾ ಸಮಿತಿ ಸದಸ್ಯರು ಪರಮೇಶ್ ಅವರು, ನಮ್ಮ ಉಪಾಧ್ಯಕ್ಷರಾಗಿರುವಂತಹ ಉಪಾಧ್ಯಕ್ಷರಾಗಿ ನಮ್ಮ ಮಹಾನಂದರವರು ಆಯ್ಕೆಯಾಗಿದ್ದಾರೆ. ಇನ್ನೊಬ್ಬ ಮತ್ತೋರ್ವ ಉಪಾಧ್ಯಕ್ಷ ಸುರೇಶ್ ಅವರು, ನಮ್ಮ ರಾಜ್ಯ ಸಂಚಾಲಕರು ಸಂಚಾರ ಮಾಡಿರುವಂತಹ ರಾಜ್ಯ ಸಂಚಾಲಕರು ಯಥಾಸ್ಥಿತಿಯಾಗಿ ರಾಜ್ಯ ಸಂಚಾಲಕರಾಗಿರ್ತಾರೆ. ನಮ್ಮ ಶ್ರೀನಿವಾಸ ಗಟ್ಟಿಮನೆಯವರ ಅಣ್ಣನವರು ಗೌರವ ಸಲಹಾಗಾರರಾಗಿ ರಾಜ್ಯ ಸಂಘ ಗೌರವ ಸಲಹಾಗಾರರಿದ್ದಾರೆ. ನಮ್ಮ ಮಂಜಮ್ಮ ಸಪೋರ್ ಅವರು ಮಹಿಳಾ ಪ್ರಧಾನ ಕಾರ್ಯದರ್ಶಿ, ಅವರು ಮಹಿಳಾ ಅಧ್ಯಕ್ಷರು, ಮಹಿಳಾ ಘಟಕದ ಅಧ್ಯಕ್ಷರು. ಜೊತೆಗೆ ಅದೇ ರೀತಿಯಾಗಿ ನಮ್ಮ ಲಕ್ಷ್ಮಣ ಆ, ಮೈಸೂರು ಕ- ಸರ್ಪಂಚ್ ಅವರು ಇವರು ಸಲಹಾ ಸಮಿತಿಯಲ್ಲಿರ್ತಾರೆ. ಜೊತೆಗೆ ನಮ್ಮ ಚಂದ್ರಶೇಖರ್ ಅವರು ನಮಗೆ ಸಹ ಕಾರ್ಯದರ್ಶಿಯಾಗಿ ಜೊತೆ ಯಥಾಸ್ಥಿತಿಯನ್ನು ಕಾಪಾಡ್ಕೊಂತಾರೆ.
ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತೊಂದು ಬಾರಿ ಮ- ಸರ್ವ ಜನರ ಸಮಾಜದ ಒಪ್ಪಿಗೆಯ ಪ್ರಕಾರ ಮತ್ತೊಂದು ಸಾರಿ ಅವಿರೋಧವಾಗಿ ಆಯ್ಕೆಯಾದಂತ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಆ, ಅದೇ ರೀತಿಯಾಗಿ ನಮ್ಮ ಆ, ನಿರ್ದೇ- ಸಂಘಟನಾಕಾರರಾಗಿ ನಮ್ಮ ಸಂತೋಷ್ ಅವರು, ಜೊತೆಗೆ ನಮ್ಮ ಸಲಹಾ ಸಮಿತಿನಲ್ಲಿ ನಮ್ಮ ಆ, ಚಂದ್ರಪ್ಪ ಅವರು, ಜೊತೆಗೆ ನಮ್ಮ ಖಜಾಂಚಿಯಾಗಿ ಮುಖ್ಯವಾಗಿ ನಮ್ಮ ಖಜಾಂಚಿಯಾಗಿ ನಮ್ಮ ರಮೇಶ್ ಅಂಕಲ್ಕುಟ್ಟಿ ಸಪೋರ್ಟ್ ಅವರು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಸಲಹಾ ಸಮಿತಿಯ ಗೌರವಾಧ್ಯಕ್ಷರಾಗಿ ಸಲಹಾ ಸಮಿತಿ ಗೌರವಾಧ್ಯಕ್ಷರಾಗಿ ಮೇಘರಾಜ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ವಿ. ನಮ್ಮ ಸಿರಿಯಾರ್ ಅವರು ಸಂಘಟನಾಕಾರರಾಗಿ ಶಿವರಾಜ್ ಅವರು ಆಯ್ಕೆ ಮಾಡಿಕೊಂಡಿದ್ವಿ. ನಮ್ಮ ಸಹ ಖಜಾಂಚಿಯಾಗಿ ನಮ್ಮ ಮೌನೇಶ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ವಿ. ಮತ್ತೊಬ್ಬ ಹೊಸದಾಗಿ ಉಪಾಧ್ಯಕ್ಷರಾಗಿ ಆ, ಬಿಜಾಪುರ ಜಿಲ್ಲೆಯ ಉಪಾಧ್ಯಕ್ಷರಾಗಿ ನಮ್ಮ ಭೀಮರಾಜ್ ಅವರನ್ನು ಆಯ್ಕೆ ಮಾಡಿದ್ವಿ. ಜೊತೆಯಾಗಿ ಸಂಘಟನಾಕಾರರಾಗಿ ನಮ್ಮ ಶಿವರಾಜ್ ಶಿವರಾಜ್ ಲಿಂಗಸೂರು ಅವರನ್ನು ಆಯ್ಕೆ ಮಾಡಿದ್ವಿ. ಈ ರೀತಿಯಾದಂಥ ಹೊಸದಾಗಿ ತಂಡವನ್ನು ಆಯ್ಕೆ ಮಾಡಿದ್ವಿ. ಹಲವಾರು ಜನರನ್ನು ನಾವು ಇನ್ನು ಕೆಲವು ಸ್ಥಾನಗಳನ್ನು ನಾವು ಕಾಯ್ದಿರಿಸಿದ್ದೇವೆ.
ಯಥಾವತ್ತಾಗಿ ರಾಜೇಶ್ ಕುಷ್ಟಗಿ ಅವರನ್ನ ಉಪಾಧ್ಯಕ್ಷರಾಗಿ ಕಾಪಾಡ್ಕೊಂಡು ಹೋಗಿವಿ. ಶಿವಾಜಿ ಮಹಾಲಿಂಗಪುರ ಅವರನ್ನ ಉಪಾಧ್ಯಕ್ಷರಾಗಿ ಕಾಪಾಡ್ಕೊಂಡು ಹೋಗಿವಿ. ವೀರೇಶ್ ಎಂ ಕೆ ಹುಬ್ಬಳ್ಳಿ ಅವರ ಅನುಪಸ್ಥಿತಿಯಲ್ಲಿ ಬಂದಿಲ್ಲ, ಅವರನ್ನು ಸಹ ರಾಜ್ಯ ಉಪಾಧ್ಯಕ್ಷರಾಗಿ ಮಾಡಿದ್ದೇವೆ. ಈ ರೀತಿಯಾಗಿ ನಮ್ಮ ತಂಡವನ್ನು ರಚನೆ ಮಾಡಿ ನರಸಪ್ಪ ಅವರು ಸದಾ ಸದಾ ಸತ್ಯಾಗಿರ್ತಾರೆ. ರಾಜೇಶ್ ಕುಷ್ಟಗಿ ಅವರು ಯಥಾವತ್ತಾಗಿ ಉಪಾಧ್ಯಕ್ಷರಾಗಿ ಮುಂದುವರಿತಾರೆ. ಈ ರೀತಿಯಾಗಿ ಈ ದಿನ ಹೊಸದಾಗಿರುವಂತಹ ತಂಡವನ್ನು ರಚನೆ ಮಾಡಿದ್ದೀವಿ. ಎಲ್ಲಾ ಪದಾಧಿಕಾರಿಗಳು ಮಾರ್ಕಂಡೇಶ್ವರ ದೇವಸ್ಥಾನದ ಸಮಕ್ಷಮದಲ್ಲಿ ಕಾಯ ಮನಸ ವಾಚ ತಾವು ಎಲ್ಲರೂ ಸಹಿತ ಪ್ರಮಾಣಪೂರ್ವಕವಾಗಿ ಹಿಂದೆ ಪ್ರಮಾಣ ವಚನ ಅಂತ ಅನ್ಕೊಂಡು ಎಲ್ಲರೂ ಸಹಿತ ಪ್ರಮಾಣ ವಚನ ಸ್ವೀಕಾರ ಮಾಡ್ರಿ. ಕಾಯ ವಾಚ ಮನಸ ವತಿಯಿಂದ ನಾವು ಮಾರ್ಕಂಡೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ನಿಂತುಕೊಂಡು ಈ ದಿನ ನಾವು ಮಾರ್ಕಂಡೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ನಿಂತುಕೊಂಡು ಆ ಯಶೋಧ ತಂದೆ ಕಾಶಪ್ಪ ಅಂಕೋಶಿ ಲಿಂಗಸೂಗೂರು ಇವರು ಯಥಾವತ್ತು ಇವರು ಉಪ ಮಹಿಳಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಇಲ್ಲೆಲ್ಲರೂ ಸಹಿತ ಎಲ್ಲ ಪದಾಧಿಕಾರಿಗಳು ಇಂದು
ಅವ್ರು ಬರ್ಬೇಕು, ಅವ್ರು ಬರ್ಬೇಕು.
ಈ ದಿನ ಪ್ರಮಾಣ ವಚನ ಮಾಡ್ತಾ ಇದ್ದೇವೆ. ನಾನು ತಮ್ಮ ತಮ್ಮ ಹೆಸರುಗಳನ್ನು ಹೇಳ್ಕೊಳ್ಳಿ. ಅಶೋಕ ತಂದೆ ಹನುಮಂತಪ್ಪ, ನಾವು.